ವಿಶೇಷ ಚೇತನ ಮಕ್ಕಳಿಗೆ ನೆರವಾಗುವುದು ಒಳ್ಳೆಯ ಕಾರ್ಯ. ಸಮಾಜದಲ್ಲಿ ಉಳ್ಳವರು ತಮ್ಮ ಕೈಲಾದ ಸಹಾಯವನ್ನ ವಿಶೇಷ ಚೇತನರಿಗೆ, ಬಡವರಿಗೆ ಮಾಡುವ ಮೂಲಕ ಸೇವಾ ಮನೋಭಾವನೆ ಬೆಳೆಸಿಕೊಂಡು ಅವರ ಬಾಳಿಗೆ ಬೆಳಕಾಗಬೇಕು ಅಂತ ಸಮಾಜ ಸೇವಕ ಸಿದ್ದಗಂಗಪ್ಪ ಹೇಳಿದ್ದಾರೆ.
ಇದ್ರ ಬಂದ ಇದರಲ್ಲಿ ಬಂತಕ್ಕಂಥ ಆದಾಯದಲ್ಲಿ ಸ್ವಲ್ಪ ಭಾಗವನ್ನು ಎತ್ತಿಟ್ಟು ಈಗ ವಿಶ್ವ ವಿಶೇಷ ಚೇತನ ಮಕ್ಕಳಿಗೆ ಅನಾಥಾಶ್ರಮಕ್ಕೆ, ಹಾಗೆ ದೇವ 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 ಇದು ದೇವಾಲಯಗಳ ಜೀರ್ಣೋದ್ಧಾರ, ಇನ್ನು ಸ್ಕೂಲು ಎಲ್ಲ ಥರ ಈ ಸುಮಾರು ತಾಲೂಕುಗಳಲ್ಲಿ ಸರ್ಕಾರಿ ಶಾಲೆಗಳಿಗೆ ಉಚಿತವಾಗಿ ಪಠ್ಯ ಪುಸ್ತಕಗಳು, ಬಟ್ಟೆ, ವಸ್ತ್ರ ಇದೇ ರೀತಿ ಎಲ್ಲ ಕೊಡ್ತಾ ಇರೋದು ತುಂಬ ನಿಜವಾಗ್ಲೂ ನಮ್ಗೆ ತುಂಬಾ ಹೆಮ್ಮೆ ಅನಿಸ್ತಾ ಇದೆ. ಈ ರೀತಿ ಇವ್ರನ್ನ ನೋಡಿ ನಮಗೂ ಕೂಡ ಉತ್ಸಾಹ ಆಗುತ್ತೆ. ನಾನು ನಾನು ಸಹ ಇವ್ರ ಜೊತೆಲಿ ಮುಂದೆ ಒಂದು ದಿನ ನಾನು ಇವ್ರ ಜೊತೆ ಒಗ್ಗೂಡಿ ನಾನು ಸಹ ಈ ರೀತಿ ಅವ್ರು ಸಪೋರ್ಟ್ ಮಾಡ್ಕೊಂಡು ನಿಂತ್ಕೊಂತೀನಿ ಅನ್ನೋ ಒಂದು ಇದರಿಂದ ನಾನು ನಿಮಗೆ ಹೇಳ್ತಾ ಇದ್ದೀನಿ.
ಕಳೆದ ಸುಮಾರು ನಾಲ್ಕೈದು ವರ್ಷಗಳಿಂದ ನಾನು ನಾಲ್ಕೈದು ವರ್ಷದಿಂದ ರಂಗಸ್ವಾಮಿ ಸರ್ ಜೊತೆಗೂಡ್ಕೊಂಡು ನಾವು ನೋಡ್ತಾ ಇದ್ದೀವಿ. ಹಲವಾರು ಸಾಮಾಜಿಕ ಕೆಲಸಗಳ ಜೊತೆಗೆ ಬಡ ಮಕ್ಕಳಿಗೆ ನೋಟ್ಬುಕ್ ನೋಟ್ಬುಕ್ಗಳನ್ನ ಮಧುಗಿರಿ ತಾಲೂಕು, ಕೊರಟಗೆರೆ ತಾಲೂಕು, ಸಿರಾ ತಾಲೂಕು, ಬೆಂಗಳೂರಿನಲ್ಲಿ ಹಲವಾರು ಗ್ರಾ ಲೋಕಲ್ ಸ್ಕೂಲ್ಗಳಿಗೆ ಬಡ ಮಕ್ಕಳಿಗೆ ನೋಟ್ಬುಕ್ಗಳು, ಬ್ಯಾಗುಗಳು ಕೊಡ್ತಾ ಉಚಿತವಾಗಿ ಕೊಡ್ತಾ ಇದ್ದಾರೆ. ಮತ್ತೆ ಈಗ ವಿಕಲಚೇತನ ಮಕ್ಕಳಿಗೆ ನಾಲ್ಕೈದು ವರ್ಷದಿಂದ ನಾನು ನೋಡ್ತಾ ಇದ್ದೀನಿ, ಎಲ್ಲ ಶಾಲೆ ಅಲ್ಲಿ ಹೋಗಿ ವಿಸಿಟ್ ಮಾಡಿಕೊಂಡು ಆ ಮಕ್ಕಳುಗಳಿಗೆ ಬ್ಯಾಗುಗಳು, ರಗ್ಗುಗಳು ಇವನ್ನೆಲ್ಲ ಕೊಡ್ತಾರೆ.
ಶ್ರೀ ವಿದ್ಯಾಲಕ್ಷ್ಮಿ ಪಬ್ಲಿಕ್ ಸ್ಕೂಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತ ಐದನೇ ಸಾಲಿನ ಪ್ರವೇಶಾತಿ ಪ್ರಾರಂಭವಾಗಿದೆ. ಮಾಂಟೆಸರಿಯಿಂದ ಹತ್ತನೇ ತರಗತಿಯವರೆಗೂ ಪ್ರವೇಶಾತಿ ಪ್ರಾರಂಭವಾಗಿದೆ. ಕೆಲವೇ ಸೀಟ್ಗಳು ಮಾತ್ರ ಲಭ್ಯವಿದ್ದು, ಅತ್ಯಾಧುನಿಕ ಶಿಕ್ಷಣ, ಉತ್ತಮ ಶಿಕ್ಷಕರು ಇದ್ದು ನೂರಕ್ಕೆ ನೂರಷ್ಟು ಫಲಿತಾಂಶ ನೀಡಲಾಗ್ತಾ ಇದೆ. ಹಾಗಿದ್ರೆ ಒಮ್ಮೆ ಭೇಟಿ ಕೊಡಿ Shri Vidyalakshmi public school, ward number ಹದಿನೈದು, ಸುರಪುರ ರಸ್ತೆ, ಬಸವನನಗರ, ಕೆಂಭಾವಿ ಐದು ಎಂಟು ಐದು ಎರಡು ಒಂದು ಆರು. ಹಾಗೂ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂಬತ್ತು ಸೊನ್ನೆ ಸೊನ್ನೆ ಎರಡು ನಾಲ್ಕು ಒಂದು ಎರಡು ಮೂರು ಐದು ಹಾಗೂ ಒಂಬತ್ತು ಏಳು ನಾಲ್ಕು ಒಂದು ಐದು ಎಂಟು ಒಂಬತ್ತು ಆರು ಏಳು ಎಂಟು. ತೋಟದ ಗುಡ್ಡದಳ್ಳಿಯ ಜೈ ಮಾರುತಿ ಟ್ರಸ್ಟ್ ವತಿಯಿಂದ ವಿಶೇಷ ಚೇತನ ಮಕ್ಕಳಿಗೆ ಹೊದಿಕೆ, ನೋಟ್ಬುಕ್ಸ್, ಪೆನ್, ಪೆನ್ಸಿಲ್ ವಿತರಿಸುವ ಕಾರ್ಯಕ್ಕೆ ಚಾಲನೆ ನೀಡಿ ಮಾತನಾಡಿದರು. ನೂರ ಐವತ್ತಕ್ಕೂ ಹೆಚ್ಚು ವಿಶೇಷ ಚೇತನ ಮಕ್ಕಳಿಗೆ ಅವರ ವಿದ್ಯಾಭ್ಯಾಸಕ್ಕೆ, ಇನ್ನಿತರ ಸೌಲಭ್ಯಕ್ಕೆ ನೆರವಾಗುತ್ತಿರುವ ಜೈ ಮಾರುತಿ ಟ್ರಸ್ಟ್ ಇನ್ನೂ ಹೆಚ್ಚಿನ ಸೇವೆ ಮಾಡಲಿ ಎಂದು ಆಶಿಸಿದ್ದಾರೆ. ಪ್ರತಿ ವರ್ಷವೂ ಕೂಡ ನಿರ್ಗತಿಕರಿಗೆ, ಬಡವರಿಗೆ, ವಿಶೇಷ ಚೇತನ ಮಕ್ಕಳಿಗೆ ದೇವಸ್ಥಾನ ಜೀರ್ಣೋದ್ಧಾರಕ್ಕೆ ದುಡಿಮೆಯಲ್ಲಿ ಬಂದಂತಹ ಲಾಭದಲ್ಲಿ ಒಂದಿಷ್ಟು ಹಣವನ್ನ ಸೇವೆಗಾಗಿ ಬಳಸ್ತಾ ಇದ್ದೇನೆ ಎಂದು ಟ್ರಸ್ಟ್ ಅಧ್ಯಕ್ಷ ರಂಗಸ್ವಾಮಿ ಹೇಳಿದ್ದಾರೆ.
ಈ ದಿನ ಆ, ವಿಶೇಷ ಚೇತನ ಮಕ್ಕಳಿಗೆ ಒಂದು ಪ್ರತಿ ವರ್ಷದಂತೆ ಈ ವರ್ಷನೂ ಒಂದು ಏನಾರ ಒಂದು ಉಡುಗೊರೆ ಕೊಡಬೇಕು ಅಂತ ಒಂದು ಮನಸ್ಸೋ ಇಚ್ಛೆಯಿಂದ ಈ ವರ್ಷ ಒಂದು ವಿಶೇಷ ಚೇತನ ಮಕ್ಕಳಿಗೆ ಹೊದಿಕೆಯನ್ನ ಕೊಡ್ತಾ ಇದ್ದೀನಿ. ಆ, ಇದೇ ರೀತಿ ಸರ್ಕಾರಿ ಶಾಲೆಗಳಿಗೆ ಮಕ್ಕಳುಗಳಿಗೆ ನೋಟ್ ಪುಸ್ತಕಗಳನ್ನ ಸುಮಾರು ಒಂದು ನಾಲ್ಕೈದು ವರ್ಷದಿಂದ ನಾನು ಮಾಡ್ಕೊಂಡ್ ಬರ್ತಾ ಇದ್ದೀನಿ. ಮುಂದಕ್ಕೂ ದೇವರು ಅದೇ ಶಕ್ತಿ ಕೊಡ್ಲಿ ನನಗೆ, ಮಾಡೋ ಅಂಥ ಶಕ್ತಿ ಕೊಡ್ಲಿ ಅಂತ ದೇವರಲ್ಲಿ ಪ್ರಾರ್ಥನೆ ಮಾಡ್ಕೊಂತೀನಿ. ಬಟ್ ಈ ಸಹಕಾರಕ್ಕೆ ನನ್ನ ಸ್ನೇಹಿತರು ಮತ್ತೆ ನನ್ನ ವರ್ಗದವರು ಎಲ್ಲರೂ ಸ್ಪಂದಿಸ್ತಾ ಇದ್ದಾರೆ. ಅವ್ರಿಗೆಲ್ಲರೂ ನನ್ನ ಅಭಿನಂದನೆ ತಿಳಿಸ್ತೀನಿ.
ಸರ್, ಏನು ಅನಿಸ್ತದೆ ಈ ಥರ ಮಕ್ಕಳಿಗೆ, ವಿಶೇಷ ಇದ್ರ ಮಕ್ಕಳಿಗೆ ಮತ್ತು ಬಡ ಮಕ್ಕಳಿಗೆ ಎಲ್ಲ ಈ ಥರ ವಿತರಣೆ ಮಾಡ್ತಾ ಇದ್ದಾರೆ, ಏನು ಅನಿಸ್ತದೆ ಸರ್?
ಸರ್, ಏನಿಲ್ಲ, ನಾನು ದುಡ್ದಿದ್ರಲ್ಲಿ ಸ್ವಲ್ಪ ಏನೋ ಮಾಡಬೇಕು ಅಂತ ಮನಸ್ಸು ಇಚ್ಛೆ ಒಂದು ದೇವರೊಂದು ಇದು ಕೊಟ್ಟಿದ್ದಾರೆ, ಅದನ್ನ ಮಾಡ್ತಾ ಇದ್ದೀನಿ ಅಷ್ಟೇ.
ಎಷ್ಟು ಎಷ್ಟು ವರ್ಷದಿಂದ ಮಾಡ್ತಾ ಬರ್ತಾರೆ?
ಒಂದು ನಾಲ್ಕೈದು ವರ್ಷದಿಂದ ಮಾಡ್ತಾ ಇದ್ದೀನಿ.
ಹ್ಞೂ.
ಈ ಸಂದರ್ಭದಲ್ಲಿ ವಿಜಯನಗರದ ವಿಕಾಸ ವಿಶೇಷ ಶಾಲೆ, ಶಿಡ್ಲಘಟ್ಟದ ಆಶಾಕಿರಣ ಮಕ್ಕಳ ಉಚಿತ ಶಾಲೆಯುತ ಶಾಲೆ ಮತ್ತು ಕಡಬಗೆರೆಯ ಶ್ರೀ ಸಾಯಿ ವಾತ್ಸಲ್ಯ ವಿಶೇಷ ಶಾಲೆಯ ವಿಶೇಷ ಚೇತನ ಮಕ್ಕಳಿಗೆ ಹೊದಿಕೆ, ನೋಟ್ಬುಕ್ಸ್, ಪೆನ್ ನೀಡಲಾಗಿದೆ. ಟ್ರಸ್ಟ್ ಅಧ್ಯಕ್ಷ ರಂಗಸ್ವಾಮಿ, ಸಮಾಜ ಸೇವಕರು ಆದ ವಂಜಾಕ್ಷಿ, ಬಿಣ್ಣಾಪುರ ಕಾಂತರಾಜು ಮತ್ತು ಆಶ್ರಮದ ಮಕ್ಕಳು, ಶಿಕ್ಷಕರು ಉಪಸ್ಥಿತರಿದ್ದರು. ಕ್ಷಣ ಕ್ಷಣದ ಸುದ್ದಿಗಾಗಿ news eighty one Kannada YouTube channel subscribe ಮಾಡಿ. ಹೊಸ ಸುದ್ದಿಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ.